Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ನಾವು ಒಂದು ಹಾಸ್ಪಿಟಲ್ ವ್ಲಾಗ್ ಹಾಕಿದಾಗ ತುಂಬ ಕ್ವಶನ್ಸ್ನ ಕೇಳಿದ್ರಿ. ಆ್ಯಂಡ್ ಡಿಸ್ಚಾರ್ಜ್ ಆದ್ರೆ ಏನು ಎತ್ತ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಒಂದು ಐದಾರು ದಿನ, ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಡೇಸೇ ನಾವು ಹಾಸ್ಪಿಟ್ಲಲ್ಲಿದ್ದರು. ಅಲ್ಲಿದ್ದಾಗ ಹೋದಾಗ ಬಂದಾಗ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿರೋದಷ್ಟೇ. ಅದನ್ನು ಇವಾಗ ಅದು ಬ್ಯಾಂಡೇಜ್ ತೆಗೆದ್ಮೇಲೆ ಹೇಗಿದ್ದಾರೆ ನಮ್ಮ ಏನು ಅನ್ನೋದೆಲ್ಲ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಆ್ಯಂಡ್ ತುಂಬ ಕ್ವಶನ್ಸ್ ಇದೆ, ಯಾಕೆ ಹಾಸ್ಪಿಟ್ಲಿಗೆ ಹೋದ್ರಿ ಆ್ಯಂಡ್ ಫ್ರೀನಾ, ಆಮೇಲೆ ತುಂಬ ಕ್ವಶನ್ಸ್ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಫಸ್ಟು ನಾವು ಒಂದು ಹಾಸ್ಪಿಟ್ಲಲ್ಲಿ ಇದ್ದಿದ್ದು ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ ಅನ್ನಲ್ಲ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಅದಾದಮೇಲೆ ಮತ್ತೆ ನಾನು ಮಾತಿಗೆ ಸಿಗ್ತೀನಿ. ಏನೇನು ಕ್ವಶನ್ಸ್ ಇದೆ ಅದಕ್ಕೆಲ್ಲ ಆನ್ಸರ್ ಮಾಡಿಬಿಡೋಣ. ಇವತ್ತು ಏನಕ್ಕೆ ಆಪ್ರೇಷನ್ ಆಗಿದ್ದು ಅಂತೆಲ್ಲ ತುಂಬ ಜನಕ್ಕೆ ತುಂಬ ಕ್ವಶನ್ಸ್ ಇದೆ, ಸೊ ಅದಕ್ಕೆ ಆನ್ಸರ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋಸ್ನ ನೋಡಿ. ಸೊ ಅಷ್ಟೇ ನನ್ನ ಕಡೆಯಿಂದ ರಿಕ್ವೆಸ್ಟ್. ಸೊ ಬನ್ನಿ, ಹಾಸ್ಪಿಟ್ಲಲ್ಲಿ ಇನ್ನೇನೇನಾಯಿತು, ಬ್ಯಾಂಡೇಜ್ ತೆಗೆದ್ಮೇಲೆ ನಮ್ಮ ಹೇಗಿದ್ದಾರೆ ಏನು ಅನ್ನೋದನ್ನೆಲ್ಲ ನೋಡೋಣ.
How is your mother? ಗೊತ್ತಿಲ್ವ?
ಸಾಕು ಸಾಕು.
ಕುಡಿಯಮ್ಮ, ತಂದಿರೋದೇನಕ್ಕಮ್ಮ?
ನಾನು ಒಟ್ಟಿಗೆ ಕುಡಿತೀನಿ ಅದು.
ನೀ ಅರ್ಧ ಕುಡಿ ಅಪ್ಪ, ಅದ್ರಲ್ಲಿ ಅರ್ಧ ಹಾಕತ್ತೆ. ಎಷ್ಟಾದಷ್ಟು ಬಿಸಿ ಬಿಸಿ ಕುಡಿಯಮ್ಮ,
ಸಾಕು ಸಾಕು,
ಗಂಟ್ಲು ಇದಾಗುತ್ತೆ.
ಎಲ್ಲ ಬೇಕು ಸಾಕು.
ರಾಜು ರಾಜು ನೀರು, ಖಾರ ಖಾರ.
ಖಾರ ಖಾರ ನೀರು ನೀರು ಖಾರ ಎಲ್ಲ ಕಣೆ ಮೆಣಸು.
ಬೇಡ, ಅದನ್ನೇ ಕೊಡು.
ತುಂಬ ಖಾರನಾ?
ಖಾರ.
ತಟ್ಟೆಗೆ ಹಾಕೊಂಡು ಒಂಚೂರು ಕುಯ್ಕೊಂಡ್ರೆ ಸರೋಗುತ್ತೆ.
ಅಮ್ಮ ಖಾರ ಖಾರ ಕುಡಿಯಮ್ಮ, ಗಂಟ್ಲು ಸರಿ ಹೋಗುತ್ತೆ ಒಂಚೂರು ಚೂರು.
ಮೆಣಸು ಕಣ, ಖಾರ ಎಲ್ಲೇ ಹಾಕಿರ್ತಾರೆ.
ಚೂರು ತಟ್ಟೆಗೆ ಹಾಕ್ಲಾ?
ಬೇಡ ಬೇಡ, ಹಂಗೆ ಕೊಡಪ್ಪ, ಅದು ಬಿಸಿ ಬಿಸಿ ಕುಡೀಲಿ. ಕುಡಿಯಮ್ಮ, ಗಂಟ್ಲು ಸರಿ ಹೋಗುತ್ತೆ, ಏನಾಗಲ್ಲ. ಲೋಟ ಹಿಡ್ಕೋ.
ಅಲ್ಲಿಡ, ನೀರಿಡ ನೀರಿಡ.
ಇಡ್ತೀನಿ, ಮುಟ್ಲಾಕ್ಬಾರ್ದೇನೋ?
ಕೈ ಕೈ ಅಂತದೆ ಆಮೇಲೆ. ಯಮ್ಮಮ್ಮ ಯಮ್ಮ ಯಮ್ಮ.
ಬಿಸಿಬೇಳೆ ಬಿಸಿಬೇಳೆ ಭಾತ್ ಕೊಡ್ಲಾ?
ಹೆಂಗೆ ನಮ್ಗಡ ಅಲ್ಲೇ ಕೊಟ್ಬಿಟ್ರಾ?
ಇದು ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ.
ಹೆಂಗೈತೆ?
ತಗೋ. ಏನು ಗೊತ್ತಾಯ್ತಾ ಇಲ್ಲ ಸ್ವಾತಿ, ಅವ್ರು ಮಾಡಿರೋದೇ ಗೊತ್ತಿಲ್ಲ.
ಏನೇನು ಇಲ್ಲ, ಅದು ಮಾಡ್ಕೊಳ್ಳಿ.
ಏನಿಲ್ಲ, ತೋರಿಸ್ದೆ ಅವಳಿಗೇನೆ.
ಏನಾಗಿಲ್ಲ, ಅದು ಒಳಗಿಂದ ಮಾಡೈತೆ, ಅದು ಏನೇನು ಆಗಿಲ್ಲ, ಕಟ್ಟೇನಾಗಿಲ್ಲ, ಏನೂ ಆಗಿಲ್ಲ.
ಏನು ಡಿಫ್ರೆನ್ಸೇ ಇಲ್ಲ.
ಒಂದೇ ಒಂದು ಮಾರ್ಕು ಇಲ್ಲ. ಅದು ತೊಳ್ಕೊಬಾರ್ದು.
ಬಾಯಲ್ಲಿ ಬ್ಲಡ್ ಬರ್ತಾ ಇದೆಯಾ ನೋಡಿದ್ರು, ಎಲ್ಲ ಚೆಕ್ ಮಾಡಿದ್ರು.
ತೊಳ್ಕೊಬೇಕು.
ಅತ್ತೆ ಇಲ್ಲ, ಅತ್ತೆ ಅತ್ತೆ ಇಲ್ಲ, ಅತ್ತೆ ಯಾರು?
ಅಮ್ಮ ಇದೆ, ಅಮ್ಮ.
ಇರು, ನಾನು ರಜೆ ಒಂದು
ಅಮ್ಮ ಇದೆ.
ಕುತ್ಕೋ,
ಅಜ್ಜಿ
ಈ ಕಡೆ ಬರ ಸುಬಾ, ಕುತ್ಕೋ
ಏ ಕುತ್ತಿ ಕುತ್ತಿ ಸಾಕು, ಕೈ ಕಾಲು ಬಿಟ್ಕೊಂಡೆ ಬರೋದು.
ಬಾ.
ಕುತ್ಕೋ.
ನಿಂತ್ಕೊಂಡು ಡ್ಯಾಡಿ
ರಾಜು ಎತ್ಕೊಬಾರ್ದ?
ಬೇಡ.
ಸ್ಯಾನಿಟೈಸರ್ ಹಾಕೋಬೇಕಾರೆ
ಬೇಡ ಬೇಡ.
ಎತ್ಕೋ ಏನಾಗ
ಏ, ಹಂಗಲ್ಲ, ಓಪನ್.
ಸ್ಯಾನಿಟೈಸರ್ ಹ್ಞೂ ಬರ್ಸ್ಕೊ.
ವೀರು ವೀರು ವೀರು. ಈ
ಹಾಕೋ, ಏನಾಗಲ್ಲ.
ಬಟ್ಟೆನೂ ಚೆನ್ನಾಗಿಲ್ಲ ಅವಳಿಗೆ.
ಅದನ್ನ ಅದನ್ನ
ಬಿಸಿ ತಂದಿದ್ದೀನಿ, ಅದನ್ನು ಕೊಡ್ತೀನಿ ಅಂದರೆ ಬೇಡ.
ಅಜ್ಜಿ ಅಜ್ಜಿ ಬಿಡು, ಬೇಡ ಬೇಡ, ಯಾಕೋ ಎದ್ರುಕೊಬಿಟ್ಟವನೆ.
ಯಾರದು? ಬೇಡ ಬಿಡು, ಅಜ್ಜಿ ಬೇಡ.
ಯಾಕೋ?
ಬಾಯ್ಲಿ
ಓಯ್.
ವೀರು, ಇಲ್ಲಿ ನೋಡಲ್ಲ, ಅಜ್ಜಿ ಮಾತಾಡ್ಸು.
ಏ ಬಾ, ಇಬ್ರು ಕರ್ಕೊತೀನಿ.
ಅಜ್ಜಿ ಬೇಡ, ಅಜ್ಜಿ ಬೇಡವಾ?
ಹಾಂ, ಅವ್ವ, ಇಬ್ರು ಕರ್ಕೊತೀನಿ ಬಾ.
ಬೇಡವಾ ಯಾರಿಗೂ?
ಏನ ಏನ?
ಬುಮ್ ಬುಮ್ ಹೋಗೋಣ.
ಬಾಯ್ ಬಾಯ್ಲಿ ಬುಮ್ ಬುಮ್ ಹೋಗೋಣ ಬಾ.
ನೋವಿದೆ ಅಂತೆಲ್ಲ ನೋಡಿ ಚೆಕ್ ಮಾಡ್ತಾವ್ರೆ.
ಹ್ಞೂ ಏನಿಲ್ಲ, ಏನದು
ಎಲ್ಲ ಚೆಕ್ ಅದೇನೋ ನೋಡ್ತಾವ.
ಎಳಿಬೇಕಲ್ಲ.
ಏನು
ಬಾಯ್
ಕಿತ್ತಾಕು, ಅದಕ್ಕೆ ಕಿತ್ತಾಕು.
ವರ್ಷ ಎಲ್ಲಾಗುತ್ತೆ ನೋಡ.
ಏನು
ಇಲ್ಲ ಬಿಡೆ.
ಹೆಂಗೆ
ಈಗ ನೀರು ಸತ್ಯ ನಾನು
ಇನ್ನೂ ಜಾಸ್ತಿ ಆಗುತ್ತೆ ಅದು.
ಏಯ್,
ಏಳುದೇ ಇಲ್ಲ.
ಶನಿವಾರ
ನಿನ್ನ ಚಿಕ್ಕದು
ಅಜ್ಜಿ
ನಾನು ಲಿಪ್ಸ್ಟಿಕ್
ಎಲ್ಲಾದ್ರೂ ಬೀಳ್ಸಿರ್ತೀಯ ಕೊಡ್ತಿರ್ತಾನೆ.
ಅಜ್ಜಿ
ಅಜ್ಜಿಯಲ್ಲಿ
ಬೀಳಿಸ್ತಾರ.
ಅಲ್ಲಿ ಮತ್ತೆ ಹತ್ರ ಹೋಗು.
ಯಪ್ಪಾ.
ಆಯ್ತು.
ಬೀಳುತ್ತವೆ.
ಯಾರದು? ಅತ್ತೆ ಎಲ್ಲಿ?
ಅತ್ತೆ ಇಲ್ಲ, ನಿಮ್ಮ ಅತ್ತೆ
ಮಾಮ ಎಲ್ಲಿ?
ಮಾಮ ಇಲ್ಲ.
ಮಾಮ ಎಲ್ಲಿ ತೋರ್ಸು. ತಾತ ಎಲ್ಲಿ? ತಾತ ಎಲ್ಲಿ? ತಾತ, ಅಜ್ಜಿ, ಅಜ್ಜಿ ಎಲ್ಲಿ? ಹೇಳು. ಅಜ್ಜಿ ಎಲ್ಲಿ?
ವೀರು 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 ಯಾ ಮಾಡಿದ್ಯಾರೋ?
ಸಾಕು, ಬಗ್ಬಾರ್ದಲ್ಲ.
ಏನು ಖಾರ ಟೂಲರಲ್ಲಿ
ಆಡ್ದ ಅರ್ಧ ಅರ್ಧ ಅಷ್ಟು ಅರ್ಧ.
ಸೋನಿ ನಿಂತ್ಕೋತಾನೆ, ಕುತ್ಕೊಳ್ಳಲ್ಲ ಅಂತಾನೆ.
ಐದು ನಿಮಿಷ ಕೂತೀವಿ, ಹತ್ತು ನಿಮಿಷ ನಿಂತ್ಕೋಬೇಕು. ಹತ್ತು ನಿಮಿಷ ಕುತ್ಕೋಬೇಕು, ಹತ್ತು ನಿಮಿಷ ನಿಂತ್ಕೋಬೇಕು.
ಸೆಕೆಂಡ್ ಕೊಡವ.
ಸೈಕಲ್ ಕೊಟ್ಬಿಡು, ಕೊಟ್ಬಿಡು, ಫ್ಲೈಂಗ್ ಕಿಸ್ ಕೊಟ್ಬಿಡು ಹೋಗೋಣ.
ಬರಲ್ವ ನೀನು?
ಯಾರಿಗೆ?
ಈ ಕೈ ಕೊಡು, ಈ ಕೈ ಕೊಡು, ಆ ಕೈ ಕೊಡು.
ಕಾಲು
ಕಾಲ್ ಕೊಡು, ಕಾಲ್ ಕೊಡು.
ಆಹಾ ಆಹಾ.
ಹ್ಞೂ,
ಇದು
ನನ್ನ ಮಗ.
ಇನ್ನೊಂದು ಇನ್ನೊಂದು ಕೊಡು.
ಇನ್ನೊಂದು ಕಾಲು
ಇನ್ನೊಂದು ಕಾಲಲ್ಲಿ.
ಕಾಲು
ಆಹಾ, ಇದೆಲ್ಲ ಮಾಡಿಸ್ಕೋಬೇಕಾ ನೀನು? ನನ್ನ ಮಗನೇ. ಆಯ್ತು ಆಯ್ತಾಯ್ತು ಆಯ್ ಅನ್ನು.
ಬೇಡ ಬೇಡ, ಅಲ್ಲೇ ಇರು. ಆಯ್ತು, ಮಾಮನ ಹತ್ರನೇ ಆಯ್ತು ಆಯ್ತು, ಓಲ್ ಬೇಡ.
ಉಮ್ಮ ಕೊಡಪ್ಪ, ಹೋಗ್ಲಿ, ಆಯಿತು. ಉಮ್ಮ ಮಾಡ್ಬಿಡು, ಉಮ್ಮ ಕೊಡು.
ಹಾಂ, ಓಲಿ ಬಿಡು.
ಇಲ್ಲಿ ನೋಡು, ಉಮ್ಮ ಕೊಡು.
ಇದೆಲ್ಲವ
ಇಲ್ಲಿ ನೋಡು.
ಹ್ಞೂ
ಬುಮ್ ಬುಮ್.
ಮೈ ಕಡೆ ನೋಡು.
ಹ್ಞೂ, ಉಮ್ಮ ಮಾಡು, ಉಮ್ಮ ಕೊಡು, ಅಜ್ಜಿಗೆ ಉಮ್ಮ ಕೊಡು.
ನೆಕ್ಸ್ಟ್ ತೋರ್ಸಿದ್ರೆ ನೀನೇ ಗುರ್ತಿಡಿಯಲ್ಲ, ಇದು ನಾನಾ ಹಸಿ ಸಿ ಅಂತ ಆಮೇಲೆ ಅಲ್ವಾ?
ಏನಾಗಿಲ್ಲ, ಮೂಗೇನು ಕಟ್ ಮಾಡ್ಬಿಟ್ಟವ್ರ?
ಇಲ್ಲ, ಅವ್ನು ಸುನಿ ಅವತ್ತೇ ಹೇಳ್ದ ಏನೂ ಕಟ್ ಮಾಡಿರಲ್ಲ ಅಂತ.
ಒಳಗಡೆ
ಅದು ನಿಂಗೇನು ಗೊತ್ತೇ ಆಗಲ್ಲ, ಒಂದೇ ಒಂದು ಮಾರ್ಕು ಇಲ್ಲ, ನೋವು ಇರುತ್ತೆ ಅಷ್ಟೆ.
ಅಯ್ಯ ಆಯಿತು ಬಿಡಲಿ, ಈ ಕಡೆ
ಗೊತ್ತಾಗಲ್ಲ, ಒಳಗಡೆ ನೋವಿರುತ್ತೆ.
ಫುಲ್ಲು ನೋವಿರಲ್ಲ.
ತಿರ್ಗಲಿ.
ಏನಾಗಲ್ಲ.
ಏನೇ ಆದರೂ ನಾಳೆ.
ಮೊಟ್ಟೆಯಲ್ಲಿ ತಿಂತಾರದು. ಯಾರಪ್ಪ ಪೇಷಂಟು?
ನಾನಲ್ಲ, ಅವರು.
ಬಾಯ್ ಬಾಯ್ ಬಾಯ್. ಅಜ್ಜಿ ಬಾಯ್ ಹೇಳು. ಅಜ್ಜಿ ಬಾಯ್ ಏನೋ.
Flying kiss, flying kiss.
ಮಾಮ ಇಲ್ಲಿದ್ದೀನಿ ಇಲ್ಲಿದ್ದೀನಿ.
ಆಯಿತು, ಫ್ಲೈಯಿಂಗ್ ಕಿಸ್ ಕೊಟ್ಬಿಡು. ಕೊಡು ಬೇಗ ಫ್ಲೈಯಿಂಗ್ ಕಿಸ್. ಫ್ಲೈಯಿಂಗ್ ಕಿಸ್ ಕೊಡು ಬೇಗ. ಅಲ್ಲಿ ಕೊಡು, ಹೋಗೋಣ ಹೋಗೋಣ ಹೋಗೋಣ.
ಬಾಯ್.
ಸರಿ, ಬಾಯ್ ಹೇಳು, ಹೋಗೋಣ.
ಬಾಯ್.
ಹೋಗು ಪಾಪಿ.
ನಡಿಯ ಅಲ್ಲಿ.
ಬಾಯ್ ಬಾಯ್.
ಅಲ್ಲಿ ಮಾಡು. ಮೀನೇನಾ ಇದು? ಹಾಂ,
ಎಲ್ಲ ಮುರ್ಕೊಂಡ್ಬಿಟ್ಟಿದೆ. ಇವತ್ತೊಂಚೂರು ಪರವಾಗಿಲ್ಲ, ನಿನ್ನೆ ಇನ್ನೂ ಜಾಸ್ತಿ ಆಗ್ಬಿಟ್ಟಿತ್ತು ಇದೆಲ್ಲ.
ಆರಾಮಾಗಿದ್ಯಾ?
ಸ್ವಲ್ಪ ನೋವಿತ್ತು, ಇವತ್ತಿಲ್ಲ.
ತಿನ್ನು.
ನೆನ್ನೆಲ್ಲ ಕ್ಲೀನ್ ಮಾಡಿದರು ಸ್ವಲ್ಪ, ಅದೇನೋ ರಕ್ತ ಹೆಪ್ಪುಗಟ್ಬಿಟ್ಟಿತ್ತು ಅಂತ ನೋವಿತ್ತು, ಉರಿತಾ ಇತ್ತು ರಾತ್ರಿವರೆಗೂ.
ಹ್ಞೂ ಹ್ಞೂ ಹ್ಞೂ
ಇವತ್ತೇನಿಲ್ಲ, ಇವತ್ತು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ತೀನಿ. ಹಂಗೂ ಆರು ದಿನ ಹಂಗೆ ಹೋಯ್ತು ನೋಡಿ ಸರ್.
ಎಷ್ಟು ದಿನ?
ಆರು ದಿನ ಆಯಿತು. ಇದು ದೊಡ್ಡದಾಗ್ಬಿಟ್ಟಿದೆ ಅಮ್ಮ, ಸಣ್ಣದಲ್ಲ ಅಂತ ಇದ್ರು ಡಾಕ್ಟ್ರು.
ಹ್ಞೂ
ಇನ್ನೂ ಎರಡು ದಿನ ಇರು ಅಂದರು, ನಾನು ಆಗಲ್ಲ ಕಳಿಸು ಅಂದೆ, ಕಳಿಸ್ತಾರೆ.
ಇರೋಕ್ಕಾಗಲ್ವಾ?
ಸುಮ್ಮನೆ ಹೋಗಿ ಬಂದು ಚುಚ್ಚುತ್ತಾರೆ ಸಾಕು, ಸುಮ್ಮನೆ ಗಾಯನ ಆಗ್ಬಿಟ್ಟೈತಮ್ಮ
ಸರಿ.
ಸಾಕು. ಗುರುವಾರ ಬಾ ಅಂತ ಹೇಳಿದಾರೆ, ಮತ್ತೆ ಗುರುವಾರ ಬರೋದು.
ಹ್ಞೂ ಸರಿ, ಹುಷಾರು.
ಹಾಂ ಹ್ಞೂ.
ನೋಡ್ತಾ ಇದ್ದೀರಲ್ಲ, ಒಂದು ಎರಡು ಮೂರು ದಿನ ಬೆಳಗ್ಗೆ ಬರೋದು, ಸಂಜೆ ಬರೋದು, ಮಧ್ಯಾಹ್ನ ಬರೋದು, ಏನಾದ್ರು ನಾವು ಅಮ್ಮಂಗೆ ಬೇಕಾಗಿರೋ ಐಟಮ್ನ ತೊಗೊಂಡು ಬರೋದು, ಸುಹಾಸ್ ಒಂದ್ಸತಿ ಬರೋದು. ಆಮೇಲೆ ನಮ್ಮ ಅಪ್ಪ ನಮ್ಮ ಮನೆಗೆ ವಾಪಸ್ ಬರೋರು ಸ್ನಾನ ಮಾಡೋಕ್ಕೆ, ಅವಾಗ ಸುಹಾಸ್ ಹೋಗಿರ್ತಾಯಿದ್ದ. ಒಂದೊಂದು ದಿನ ಬೆಳಗ್ಗೆ ನಾನು ಸುಹಾಸು ಏಳು ಗಂಟೆಗೆ ಎದ್ದು ನಮ್ಮ ಅಮ್ಮಂಗೆ ಒಂಚೂರು ಕಾಲು ಸೂಪ್ ತೊಗೊಂಡೋಗಿ ಕೊಡೋಣ ಅಂದ್ಬಿಟ್ಟು ಅಷ್ಟೊತ್ತಿಗೆ ಎದ್ದು ನಾವಿಬ್ಬರು ಬಂದಿದ್ವಿ. ಸೊ ಒಂದು ವಾರದಿಂದ ಬರೀ ಹಾಸ್ಪಿಟ್ಲ್ಗೆ ಸುತ್ತದೇ ಆಗೋಗ್ಬಿಟ್ಟಿದೆ. ಆ್ಯಂಡ್ ನಮ್ಮ ಮನೆಯಿಂದ ಸ್ವಲ್ಪ ದೂರನೇ ಇತ್ತು. ಸೊ ಬಂದು ಹೋಗಿ ಮಾಡೋದ್ರಲ್ಲೇ ನಂಗೆ ಸಾಕಾಗ್ಬಿಟ್ಟಿತ್ತು. ಹಾಗಾಗಿ ಅಷ್ಟು ವ್ಲಾಗ್ ಎಲ್ಲ ನಾನು ಮಾಡಿರಲಿಲ್ಲ. ಆ್ಯಂಡ್ ಇದು ನೋಡ್ಬೋದು, ನಮ್ಮಮ್ಮನ ಚೆಕಪ್ಗೆ ಕರೆದಿದ್ದಾರೆ. ಸೊ ನಾವು ಮನೆ ನಡ್ಕೊಂಡು ಹೋಗಬೇಕು, ಅವರೇ ಹೋಗ್ತಾಯಿದ್ರು. ಸರಿ ನಾವು ಹೊರಡೋಣ. ವೀರುನ ನಾನು ಪ್ರತಿ ಸತಿ ಕರ್ಕೊಂಬಂದಿಲ್ಲ, ಒಂದು ಎರಡು ಮೂರು ಸತಿ ಕರ್ಕೊಂಡೋದೆ ಅಷ್ಟೇ. ಪಾಪ ನಾವು ಅಮ್ಮಂಗೂ ನೋಡೋಂಗಾಗಬೇಕು ಅನ್ನೋ ಒಂದು ರೀಸನ್ಗೆ ಫುಲ್ಲು ಸ್ಯಾನಿಟೈಸರ್ ಎಲ್ಲ ಎತ್ಕೊಂಡು ಆ್ಯಂಡ್ ಆದಷ್ಟು ಅವನ್ನ ಅಲ್ಲಿ ಕೆಳಗೆಲ್ಲೂ ಬಿಡದೆ ಅಲ್ಲೆಲ್ಲ ಮಾತಾಡಿಸ್ಕೊಂಡು ಬರೋ ಥರ ಮಾಡ್ಕೊಂಡು ಹೋದೆ. ಮಕ್ಳನ್ನ ಕರ್ಕೊಂಡು ಹೋಗೋದು ಅಷ್ಟು ಸೇಫ್ ಅಲ್ಲ, ಯಾಕಂದರೆ ತುಂಬ ಜನ ಪೇಷಂಟ್ಸ್ ಇರ್ತಾರೆ. ಮಕ್ಳಿಗೆ ಬೇಗ ಇನ್ಫೆಕ್ಷನ್ ಆಗೋದು, ಇಲ್ಲ ಅವ್ರಿಗೆ ಏನಾದ್ರು ಹುಷಾರು ತಪ್ಪೋ ಥರ ಆಗ್ಬಿಡುತ್ತೆ ಅನ್ನೋ ಒಂದು ರೀಸನ್ಗಷ್ಟೇ. ಬಟ್ ನಾನು ಅಮ್ಮನ ತೋರಿಸ್ಬೇಕು, ಕರ್ಕೊಂಡೋಗ್ಬೇಕು ಅನ್ನೋ ರೀಸನ್ ಮೇಲೆ ಒಂದು ಎರಡು ಮೂರು ಸತಿ ಕರ್ಕೊಂಡು ಹೋಗಿದ್ದೀನಿ. ಮಿಕ್ಕಿದ ಟೈಮಲ್ಲೆಲ್ಲ ನಾನು ಮಾತ್ರ ಬರ್ತಾಯಿದ್ದೆ, ಸುನಿ ನೋಡ್ಕೊಳ್ಳೋರು, ಇಲ್ಲಾಂದರೆ ನಮ್ಮ ರಾಣಿ ಅಕ್ಕನ ಮನೇಲಿ ಅವನ್ನ ಬಿಟ್ಬಿಟ್ಟು ನಾವು ಬರ್ತಾಯಿದ್ವಿ. ಸೊ ಈ ಥರ ಎಲ್ಲ ಮಾಡಿ ಬಂದಿದ್ದೀವಿ. ಕೊನೆಗೂ ಮುಗೀತಪ್ಪ ಹಾಸ್ಪಿಟ್ಲು ಕತೆ. ಆಲ್ಮೋಸ್ಟ್ ಹೇಳಿದ್ನಲ್ಲ, ಸಿಕ್ಸ್ ಸೆವೆನ್ ಡೇಸ್ ಆಗಿತ್ತು. ಅವರು ಒಂದಿನ ಮುಂಚೆ ಹೋಗಿ ಅಡ್ಮಿಂಟ್ ಆಗಿದ್ದರು, ಅದಾದಮೇಲೆ ಒಂದು ವಾರ. ಆ್ಯಂಡ್ ನೀವು ತುಂಬ ಜನ ಎಲ್ಲಿ ಇದ್ದಾರೆ ಹೇಳಿ, ಎಷ್ಟನೇ ಫ್ಲೋರು ಅಂತೆಲ್ಲ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದಾರೆ. ಸೊ ಇವಾಗಿಲ್ಲ ನಾವು ಅಲ್ಲಿ ಹಾಸ್ಪಿಟ್ಲಲ್ಲಿ. ನೀವು ತುಂಬ ಜನ ಕೇಳ್ತಾಯಿದ್ರಿ. ನಾನು ಹೇಳಿದ್ನಲ್ಲ, ಅಲ್ಲೆಲ್ಲ ಓಡಾಡಿ ಒಂದು ಸ್ವಲ್ಪ ಸುಧಾರಿಸ್ಕೊಂಡು ನಾನು ವ್ಲಾಗ್ ಏನು ತೊಗೊಂಡಿದ್ದೆ ನೋಡ್ಬೋದು. ಚಿಕ್ಕ ಚಿಕ್ಕ ಗ್ಲಿಮ್ಸ್ ತೊಗೊಂಡಿರೋದು. ಐದಾರು ದಿನದಲ್ಲಿ ನಾನು ಒಂದು ಅರ್ಧ ಅವರಷ್ಟು ವ್ಲಾಗ್ ಮಾಡ್ಕೊಂಡಿಲ್ಲ. ಅಲ್ಲೆಲ್ಲ ಹೋದರೆ ವ್ಲಾಗ್ ಮಾಡೋಕ್ಕೆ ಮನ್ಸಾಗ್ತಾ ಇರಲಿಲ್ಲ. ಆ್ಯಂಡ್ ಆದಷ್ಟು ಟೈಮ್ ನಾವು ಅಮ್ಮಂಗೆ ಕೊಡಬೇಕು ಅನ್ನೋ ಒಂದು ರೀಸನ್ಗಷ್ಟೇ. ಆ್ಯಂಡ್ ನಿಮಗೂ ಕೂಡ ಅರ್ಥ ಆಗಿದೆ ಅಂತ ಅನ್ಕೊತೀನಿ.
ಆಯಿತಾ ಡಿಸ್ಚಾರ್ಜು? ಹಾಂ, ಹೊರಡೋದಾ? ಹಾಂ ಹಾಂ, ನಮ್ಮಮ್ಮ ಬಂದಿದ್ದಕ್ಕೆ ಮಾಡ್ರನ್ ಮಾಡ್ರನ್ ಸುಮ್ಮ ರೆಡಿ ತಿರ್ಗಾ.
ಹ್ಞೂ.
ಹಾಂ, ಇವರು ಮೆಡಿಕಲ್ ರೂಮ್ಮೇಟು. ಎಲ್ಲಮ್ಮ ಅದು ಕೈ? ಮೌ ಕೈದೆಲ್ಲಿ ಅದು? ಹತ್ತಿ ಎಲ್ಲಿ? ನೀನು ಹತ್ತಿ ಕೊಟ್ಟಿರಲ್ಲ, ಇಕ್ಕೊಳಕ್ಕಿಲ್ಲಮ್ಮ. ತಿರ್ಗಾ ಮೂರು ದಿನ ಬಿಟ್ಟು ಬರ್ಕೊಟ್ಟವ್ರು ಅದಕ್ಕೆ.
ಓಕೆ, ನೋಡಿದ್ರಲ್ಲ ಹೇಗಿದ್ದಾರೆ ಏನು ಅಂತ, ಆರಾಮಾಗಿದ್ದಾರೆ. ಅದೇನು ಸ್ಟಿಚಸ್ ಆ ಥರದ್ದೆಲ್ಲ ಏನೂ ಇರಲ್ಲ. ನನಗೆ ಅದು ಡೌಟ್ ಇತ್ತು ಯಾವ ಥರ ಮಾಡ್ತಾರೆ ಏನು ಅಂತ, ಬಟ್ ಒಳಗಡೆಯಿಂದ ಲೇಸರ್ ಥರ ಮಾಡಿದ್ದಾರೆ, ಏನೂ ಗೊತ್ತಾಗೋದಿಲ್ಲ ನಮ್ಮಂಗೆ ಆಪ್ರೇಷನ್ ಆಗಿದೆ ಏನು ಅಂತ. ಆ್ಯಂಡ್ ತುಂಬ ಜನಕ್ಕೆ ಏನು ಆಪ್ರೇಷನ್ ಅಂತ ಗೊತ್ತಿಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲೂ ನಿಮಗೆ ಕ್ಲಿಯರಾಗಿ ಹೇಳಿರಲಿಲ್ಲ, ನಮಗೂ ಅಷ್ಟು ಗೊತ್ತಿರಲಿಲ್ಲ. ಅವ್ರಿಗೇನಂದರೆ ಒಳಗಡೆ ಒಂಥರ ಮಾಂಸ ಬೆಳೆದ್ಬಿಟ್ಟಿತ್ತು, ಮೂಗಿಂದ ಆಲ್ಮೋಸ್ಟ್ ಬ್ರೈನ್ವರೆಗೂ ಬೆಳೆದ್ಬಿಟ್ಟಿದೆ ಅದು. ಸೊ ಅದನ್ನು ಸರ್ಜರಿ ಮಾಡಿ ಇಮಿಡಿಯೇಟಾಗಿ ತೆಗಿಬೇಕು ಅಂತ ಹೇಳಿದರು. ಸೊ ಅದನ್ನು ಸರ್ಜರಿ ನಾವು ಮಾಡಿಸಿರೋದು ಕಿಮ್ಸಲ್ಲಿ. ಆ್ಯಂಡ್ ನಾವು ನಮ್ಮನೆ ಹತ್ರನೇ ಒಂದು ಹಾಸ್ಪಿಟ್ಲಲ್ಲಿ ನಾವು ಅಮ್ಮ ಚೆಕಪ್ ಮಾಡಿಸ್ತಾ ಇದ್ದಿದ್ದು. ಅಲ್ಲಿ ಕೇಳಿದ್ದಕ್ಕೆ ಅವರು ಟೂ ಆ್ಯಂಡ್ ಹಾಫ್ ಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿದರು ಈ ಸರ್ಜರಿಗೆ. ಯಾಕಂದರೆ ಇದೊಂದು ಮೇಜರ್ ದೊಡ್ಡ ಸರ್ಜರಿನೇ. ಸೊ ಹಾಗಾಗಿ ಎಲ್ಲ ನಿಮಗೆ ಎರಡು ಎರಡೂವರೆ ಲಕ್ಷ ಆಗುತ್ತೆ ಅಂತ ಹೇಳಿದರು. ಸೊ ನಿಮಗೆ ಗೊತ್ತು, ಸ್ವಲ್ಪ ಇವಾಗ ಮದುವೆ ಎಲ್ಲ ಆಗಿ ಖರ್ಚೆಲ್ಲ ಆಗಿದೆ. ಆ್ಯಂಡ್ ಸುಹಾಸ್ಗೆ ನನಗೆ ಕೂಡ ಜಾಸ್ತಿ ಆಗುತ್ತೆ. ಆ್ಯಂಡ್ ನಾವು ಬೇರೆ ಯಾವುದೋ ಕೆಲಸದ ಮೇಲೆ ದುಡ್ಡೆಲ್ಲ ಅಲ್ಲಿ ಹಾಕ್ಬಿಟ್ಟಿದ್ದೀವಿ. ಸೊ ಆಮೇಲೆ ನೋಡಿದ್ಮೇಲೆ ನಮ್ಗೆ ಗೊತ್ತಿರೋರು, ಆಮೇಲೆ ನಾವು ಅಪ್ಪನಿಗೂ ಅಷ್ಟೇ ಬಿ ಪಿ ಎಲ್ ಕಾರ್ಡ್ ಇದೆ ಅವ್ರದ್ದು. ಆ್ಯಂಡ್ ನಿಮಗೂ ಇದೆ ಬಿ ಪಿ ಎಲ್ ಕಾರ್ಡ್ ಅಂದರೆ ನನಗೇನಿಲ್ಲ, ನಮ್ಮಪ್ಪ ನಮ್ಮಮ್ಮ ಅವಾಗೆಲ್ಲ ಗೊತ್ತಿರ್ಬೋದು, ಅವರು ತರಕಾರಿ ಅಂಗಡಿ ಎಲ್ಲ ಇದ್ದಿದ್ದು ಅವಾಗ ಅವ್ರು ಮಾಡಿಸ್ಕೊಂಡಿದ್ದಾರೆ ಅಷ್ಟೇ. ಅವ್ರಿಗಿದೆ ಬಿ ಪಿ ಎಲ್ ಕಾರ್ಡು, ನಮಗೇನು ಬಿ ಪಿ ಎಲ್ ಕಾರ್ಡ್ ಇದೆ ಅಂತ ನಾನು ಹೇಳಿಲ್ಲ, ಅವ್ರದ್ದು ಬಿ ಪಿ ಎಲ್ ಕಾರ್ಡ್ ಇದೆ. ಸೊ ಅದು ಕಾರ್ಡಿಂದ ಈ ಥರ ಗೌರ್ಮೆಂಟ್ ಹಾಸ್ಪಿಟ್ಲ್ ಎಲ್ಲರೂ ಹೋದರೆ ಕಮ್ಮಿ ಆಗುತ್ತೆ. ಆ್ಯಂಡ್ ಆಯುಷ್ಮಾನ್ ಕಾರ್ಡ್ ಕೂಡ ಇದೆ ಅವ್ರದ್ದು. ಸೊ ಅದನ್ನು ನೋಡಿದಾಗ ನಾವು ಅನ್ ನಮಗೆ ವಿಕ್ಟೋರಿಯಾಗೆ ಹೋಗೋಕೆ ಇಷ್ಟ ಇರಲಿಲ್ಲ, ಯಾಕಂದರೆ ನಮ್ಮ ಅಜ್ಜಿನ ಎಲ್ಲ ಅಡ್ಮಿಟ್ ಮಾಡಿ ತುಂಬ ಇದು ಮಾಡಿಬಿಟ್ಟಿದ್ರು. ಸೊ ಅದಕ್ಕೆ ನಮ್ಮಂಗೆ ವಿಕ್ಟೋರಿಯಾಗೆ ಇಷ್ಟ ಇರಲಿಲ್ಲ, ನಮಗೂ ಇಷ್ಟ ಇರಲಿಲ್ಲ. ನಾನು ಹಂಗೂ ಎರಡು ಮೂರು ಸತಿ ಎಲ್ಲೇ ಪರವಾಗಿಲ್ಲ, ಇಲ್ಲೇ ಹೆಂಗೋ ಮ್ಯಾನೇಜ್ ಮಾಡಿ ಮಾಡಿಸ್ಕೊಬಿಡೋಣ ಅಂತ. ಇನ್ಶೂರೆನ್ಸ್ ಇಲ್ವಾ ಅಂತ ಕೇಳ್ತಾಯಿದ್ರು. ಇಲ್ಲ, ಅವ್ರದ್ದು ಇನ್ಶೂರೆನ್ಸ್ ಇಲ್ಲ, ಅದೇ ಬಿ ಪಿ ಎಲ್ ಕಾರ್ಡ್ ಇದೆ ಅಂತ. ಸೊ ಎಕ್ಸ್ಟ್ರಾ ಒಂದು ಮಾಡಿಸ್ಬೇಕಿತ್ತೇನೋ, ಅವರು ಯಾವತ್ತೂ ಮಾಡಿಸ್ಕೊಂಡಿಲ್ಲ. ಆ್ಯಂಡ್ ಇನ್ಶೂರೆನ್ಸ್ ಇದ್ದರೂ ಎಲ್ಲ ಕವರ್ ಆಗೋದಿಲ್ಲ ನಿಮಗೆ, ಬರೀ ಸರ್ಜರಿದು ಏನಿರುತ್ತೆ ಅದು ಮಾತ್ರ ಆಗುತ್ತೆ ನಿಮಗೆ. ಅವ್ರು ಒಂದೊಂದು ಸಿರಂಜಿಂದನೂ ಆಚೆ ಬರೀತಾರೆ, ಆ ಮೆಡಿಸನ್ ಎಲ್ಲ ಕವರ್ ಆಗಲ್ಲ. ಆ್ಯಂಡ್ ಅದರಲ್ಲೂ ಡಿಪೆಂಡ್ ನೀವು ಯಾವ ಥರ ಇನ್ಶೂರೆನ್ಸ್ ತೊಗೊತೀರೋ ಅದೆಲ್ಲ. ಆಮೇಲೆಲ್ಲ ನೋಡಿದ್ಮೇಲೆ ಕಿಮ್ಸ್ ಅಂತ ಅಂದರು. ಯಾಕಂದರೆ ಕಿಮ್ಸಲ್ಲಿ ಮೆಡಿಸನ್ ಆ್ಯಂಡ್ ಡಾಕ್ಟ್ರೆಲ್ಲ ತುಂಬ ಚೆನ್ನಾಗಿ ನೋಡ್ತಾರೆ ಅನ್ನೋ ಒಂದು ರೀಸನ್ಗೆ ಕಿಮ್ಸ್ ಅಂದರು. ಸರಿ, ನಮಗೆ ಟೈಮ್ ಕೂಡ ಜಾಸ್ತಿ ಇಲ್ಲ, ಬೇಗ ಸರ್ಜರಿ ಮಾಡಬೇಕಂತ ಹೇಳಿದರು. ಸೊ ಕಿಮ್ಸ್ಗೆ ಹೋಗಿ ನಾವಪ್ಪ ನಾವಮ್ಮ ಕೇಳ್ಕೊಂಬಂದಾಗ ಅಲ್ಲೂ ಏನು ಫ್ರೀ ಆಗಿಲ್ಲ. ಆ್ಯಂಡ್ ಅದು ಗೌರ್ಮೆಂಟು ಕೂಡ ಅಲ್ಲ, ನೀವು ತುಂಬ ಜನ ಅಂದ್ಕೊಂಡಿರ್ಬೋದು, ನಾವು ಗೌರ್ಮೆಂಟ್ ಗೌರ್ಮೆಂಟ್ ಅಂತ ಅಂದ್ಕೊಂಡಿಲ್ಲ, ನನಗೆ ಗೊತ್ತಿರಲಿಲ್ಲ. ಫಸ್ಟ್ ಇವರೇ ಎಲ್ಲ ಹೋಗಿ ನೋಡಿಕೊಂಡು ಬಂದಿದ್ದೀವಿ. ಯಾಕಂದರೆ ವೀರು ಫುಲ್ ಹುಷಾರಿರಲಿಲ್ಲ, ಮದುವೆ ಆದಮೇಲೆ ನೋಡ್ಬೋದು ಅವ್ನಿಗೆ ಕಾಫ್ ಎಲ್ಲ ಆಗಿಬಿಟ್ಟು ತುಂಬ ಕಷ್ಟ ಆಗಿತ್ತು. ಸೊ ಅವರೇ ಹೋಗಿ ವಿಚಾರಿಸ್ಕೊಂಡೆಲ್ಲ ಬಂದಾಗ ಅವರು ಓಕೆ ಅಂತ ಅಂದರು. ಸರಿ, ನನಗೆ ಏನು ಮನಸ್ಸಲ್ಲಿ ಹ್ಞೂ ಚೆನ್ನಾಗಿರುತ್ತೆ ಸರಿ ಅಂತ ಅಂದ್ಕೊಂಡ್ವಿ. ಆಯಿತು. ಅಲ್ಲಿ ಎಲ್ಲ ನಾವು ವಿಚಾರಿಸಿದಾಗ ಅವ್ರು ಹೇಳಿದ್ದು ನಮಗೆ ತರ್ಟಿ ಫಾರ್ಟಿವರೆಗೂ ಆಗುತ್ತೆ, ತರ್ಟಿ ತೌಸಂಡಿಂದ ಇನ್ನು ಮಿಕ್ಕಿದ್ದು ಮೆಡಿಸನ್ ಅದು ಇದು ಎಲ್ಲ ಒಂದು ಫಾರ್ಟಿ ಫಿಫ್ಟಿವರೆಗೂ ಆಗ್ಬೋದು, ಹತ್ತು ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಅಂತ ಅಂದರು. ಸರಿ ಆಯಿತು.
ಇಲ್ಲಿ ಎರಡೂವರೆ ಲಕ್ಷಕ್ಕಿಂತ ಅಲ್ಲೊಂದು ಐವತ್ತು ಸಾವಿರದ ಒಳಗೆ ಮುಗ್ದೋಗುತ್ತಲ್ಲ ಅಂದ್ಬಿಟ್ಟು ಅವ್ರು ಏನು ಮಾಡಿದ್ರು, ಅಲ್ಲೋದ್ರು. ತುಂಬ ಜನ ನೀವು ಬಿ ಜಿ ಎಸ್ಗೆ ಹೋಗ್ಬೇಕಿತ್ತು ಅಂತ ಹೇಳಿದ್ರಿ. ನಮಗೆ ಗೊತ್ತಿರಲಿಲ್ಲ, ನಮ್ಮ ಅಮ್ಮನ ಅಲ್ಲಿ ಅಡ್ಮಿಟ್ ಮಾಡಿದ್ಮೇಲೆ ಗೊತ್ತಾಯಿತು. ಇಲ್ಲಾಂದರೆ ನಾವು ಬಿ ಜಿ ಎಸ್ ಅಲ್ಲೇ ತೋರಿಸ್ಬೋದಾಗಿತ್ತು. ಅಲ್ಲಿ ನಮ್ಮ ಫ್ಯಾಮಿಲಿ ಒಬ್ಬರು ಹೇಳಿದ್ರು ಅಲ್ಲಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ ಅಂತ. ಇಲ್ಲಿ ಡಾಕ್ಟ್ರ್ ಬಗ್ಗೆ ನಾನು ಒಂದು ಹೇಳಲ್ಲ, ಸರ್ಜರಿ ತುಂಬ ಚೆನ್ನಾಗಿ ಮಾಡಿಕೊಟ್ರು ಆ್ಯಂಡ್ ಅವರ ಮೆಡಿಸಿನ್ ತುಂಬ ಚೆನ್ನಾಗಿದೆ. ಬಟ್ ಅಲ್ಲಿರೋ ನರ್ಸ್ ಆಗಿರ್ಬೋದು, ಸ್ಟಾಫ್, ಆಮೇಲೆ ಕ್ಲೀನ್ ಮಾಡೋರು, ಅವರೆಲ್ಲ ತುಂಬ ರೂಡಾಗಿರ್ತಾರೆ. ಆ್ಯಂಡ್ ನಾವು ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತೀವಿ, ದೇವ್ರ ಡಾಕ್ಟ್ರ್ ಆಗಿರ್ಬೋದು, ನರ್ಸ್ ಯಾರಾದರೂ ಅಪ್ಪ ನಮ್ಮ ಜೀವ ಕಾಪಾಡೋ ದೇವ್ರವರು, ಚೆನ್ನಾಗಿ ನೋಡ್ಕೋಬೇಕು ಅಂತ. ಬಟ್ ಅವ್ರೇನು ಗೊತ್ತಾ, ಒಂದು ಡ್ರಿಪ್ಸ್ ಹಾಕೋಗೋಷ್ಟು ಎಷ್ಟು ರಫಾಗಿ ಹಿಂಗೆ ಚುಚ್ಚೋದು ಎಲ್ಲ ಮಾಡ್ತಾರೆ. ನಮ್ಮ ಅಮ್ಮಂಗೆ ಪಾಪ ತುಂಬ ಪೇಯ್ನ್ ಬಂದ್ಬಿಟ್ಟಿತ್ತು. ಇನ್ನೂ ಈ ಸೈಡ್ ಹಾಕ್ಸ್ಕೊಳ್ಳೋಕ್ಕೆ ಭಯ ಅವ್ರಿಗೆ, ಇಲ್ಲಿ ಇಷ್ಟು ನೋವು ಮಾಡಿದ್ದಾರೆ ಮತ್ತೆ ಈ ಕೈ ನೋವು ಮಾಡಿಬಿಡ್ತಾರೆ ಅಂದ್ಬಿಟ್ಟು ಪಾಪ ಅವರು ಎಷ್ಟು ಕಷ್ಟಪಡ್ತಾಯಿದ್ರು ಗೊತ್ತಾ. ಆ್ಯಂಡ್ ತುಂಬ ರಫಾಗಿ ಬಿಹೇವ್ ಮಾಡಿದ್ರು. ಇರೋದನ್ನ ಇದ್ದಂಗೆ ಹೇಳ್ತೀನಿ ನಾನು, ಯಾವುದಕ್ಕೂ ಬೆಣ್ಣೆ ಹಚ್ಚೋದೆಲ್ಲ ಏನೂ ಇಲ್ಲ. ನಮ್ಮ ಆಗಿದ್ದ ಎಕ್ಸ್ಪೀರಿಯನ್ಸ್ ತುಂಬ ಜನ ನೀವು ಹೇಳಿದ್ರೆ ಹೌದು ಹಿಂಗೆ ಮಾಡ್ತಾರೆ ಅಂತ. ಆ್ಯಂಡ್ ಒಂದಷ್ಟು ಜನಕ್ಕೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಒಂಚೂರು ನೀವು ದುಡ್ಡು ಕೊಟ್ಟಿರೋ ಅವ್ರು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿರೋರು ಅಂತೆಲ್ಲ ಹೇಳಿದ್ರು. ನಮ್ಗೆ ಅದೆಲ್ಲ ನಿಜವಾಗ್ಲೂ ಗೊತ್ತಿಲ್ಲ. ಆ್ಯಂಡ್ ಒಂದಿಬ್ಬರು ಕೇಳಿದ್ರು, ನೀವು ಮಾತ್ರ ಕ್ಲೌಡ್ ನೈನಲ್ಲಿ ತೋರಿಸ್ಕೊಂಡ್ರೆ ನಿಮ್ಮ ಅಮ್ಮನ ಯಾಕೆ ಈ ಥರ ಅಂತ. ನಾವು ನಿಜವಾಗ್ಲೂ ನನಗೆ ಗೊತ್ತೇ ಇಲ್ಲ ಆಯಿತಾ. ನನಗೆ ಅಲ್ಲಿ ಹೋದ್ಮೇಲೂ ನಂಗೆ ಸಖತ್ ಬೇಜಾರಾಗೋಯ್ತು. ಅವ್ರು ನಡ್ಕೋತಾ ಇದ್ದಿದ್ದೆಲ್ಲ ನೋಡಿ ನಾವೆಲ್ಲರೂ ಚೆನ್ನಾಗಿರೋ ಕಡೆನೇ ತೋರಿಸ್ಕೋಬೋದಾಗಿತ್ತು, ನೀವೇ ಮಾಡಿದ್ದು ಅಂತ. ನಾವು ಅಪ್ಪ ನಮ್ಮನ ಹತ್ರ ಚೂರು ರೇಗ್ದು ಕೂಡ ಹೆಂಗೋ ಸರ್ಜರಿ ಆಯ್ತಲ್ಲ ಬಿಡು ಅಂದ್ಬಿಟ್ಟು ಅವ್ರು ಸುಮ್ಮನೆ ಆದರು. ಆ್ಯಂಡ್ ನನಗೇನಂದರೆ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕೇರಾಗಿ ನೋಡ್ಕೋಬೇಕು, ಯಾಕಂದರೆ ಅವರು ಪೇಷಂಟ್ ಆಗಿರ್ತಾರೆ. ಆ್ಯಂಡ್ ಒಂದು ಹೈಜೀನ್ ಹೈಜೀನ್ ಆಗಿತ್ತು, ಅದು ಸುಳ್ಳು ಹೇಳ್ಬಾರ್ದು, ಚೆನ್ನಾಗಿತ್ತು. ಓಕೆ, ಅದನ್ನು ತುಂಬ ಹೈಜೀನ್ ಅಂತ ಹೇಳಂಗಿಲ್ಲ, ಯಾಕಂದರೆ ಮಲ್ಕೊತಾರಲ್ಲ ಪೇಷಂಟ್ಸು, ಅವ್ರ ಬೆಡ್ ಸ್ಪ್ರೆಡ್ ಎಲ್ಲ ಅವರು ರೆಗ್ಯುಲರಾಗಿ ಚೇಂಜ್ ಮಾಡೋದು ಅದೆಲ್ಲ ಮಾಡೋದೇ ಇಲ್ಲ. ಸೊ ಅದೆಲ್ಲ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಸೊ ನನ್ನ ಒಪಿನಿಯನ್ ಏನಿತ್ತು ಅದನ್ನು ನಾನು ಹೇಳಿದ್ದೀನಿ. ನೀವು ಮುಂಚೆನೇ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಿತ್ತು ಅನ್ನು. ಇವಾಗ ಬುದ್ಧಿ ಬಂದಿದೆ, ನೆಕ್ಸ್ಟ್ ಸತಿ ನಾವು ನೋಡ್ಕೊಂಡು ಮಾಡ್ಕೊಂಡೇ ಹೋಗ್ತೀವಿ. ಆ್ಯಂಡ್ ಹೇಳೋರು ಹೆಂಗಾದ್ರು ಹೇಳ್ತಾರೆ. ಆ್ಯಂಡ್ ತುಂಬ ಜನ ನಾವು ಹಿಂಗೆಲ್ಲ ಮಾಡಿದ್ದೀವಿ ಅನ್ನೋ ಒಬ್ರಂತೂ ಪಾಪ ಹೆಂಗೆ ಕಮೆಂಟ್ ಆಗಿರೋ ಗೊತ್ತಾ, ಪ್ರೆಗ್ನೆಂಟ್ ಆಗಿರುವಾಗಲೂ ಅಷ್ಟೇ ಸಿಸೇರಿಯನ್ ಆಗಿದ್ರು ಬೇರೆ ಬೆಡ್ಗೆ ಶಿಫ್ಟ್ ಆಗಿ ಅನ್ನಂತೆ, ನಂಗೆ ಆಗ್ತಾಯಿಲ್ಲ ಅಂದರೆ ಒಂಥರ ಚೀಪಾಗೆಲ್ಲ ಮಾತಾಡ್ತಾರಂತೆ. ಸೊ ಅದನ್ನೆಲ್ಲ ಕೇಳ್ಬಿಟ್ಟು ನನಗೆ ನಿಜವಾಗ್ಲೂ ಕೋಪ ಬಂದ್ಬಿಡ್ತು. ಈ ಥರ ಎಲ್ಲ ನಡ್ಕೊತಾರೆ, ಏನೂ ಮಾಡೋಕ್ಕಾಗಲ್ಲ, ನಮ್ಮ ಸೊಸೈಟಿ ಇರೋದೇ ಹಿಂಗೆ ಅಂದ್ಕೊಂಡು ನಾವು ಸುಮ್ಮನಾಗ್ಬಿಡ್ಬೇಕು. ಆ್ಯಂಡ್ ಎಲ್ಲ ಕಡೆ ಇದೇ ಥರ ಇರುತ್ತೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಸೊ ಹಿಂಗಿತ್ತು ಹಾಸ್ಪಿಟ್ಲ್. ನಮ್ಗೆ ಆಲ್ಮೋಸ್ಟ್ ಫಾರ್ಟಿ ತೌಸಂಡ್ವರೆಗೂ ಖರ್ಚಾಯಿತು. ಅವ್ರು ತರ್ಟಿ ಅಂತ ಹೇಳಿದ್ರು. ಅಲ್ಲಿ ಏನು ಗೊತ್ತಾ, ನಿಮ್ಗೊಂದು ಸಿರಂಜಿಂದನೂ ಆಚೆಗೆ ಬರ್ಕೊಡ್ತಾರೆ. ಆ್ಯಂಡ್ ಇನ್ನೊಂದು ಏನಂದರೆ ಸುಮ್ಮನೆ ಬೇಕು ಬೇಕು ಅಂತ ಜಾಸ್ತಿ ಮೆಡಿಸನ್ನ ಬರ್ಕೊಡ್ತಾರೆ. ಇವಾಗ ಸುಮ್ಮನೆ ಎರಡು ಡ್ರಿಪ್ಸ್ ಮೂರು ಡ್ರಿಪ್ಸ್ ಸಾಕಾಗಿದ್ರೆ ಐದು ತಂದ್ಬಿಡಿ ಹತ್ತು ತಂದ್ಬಿಡಿ ಅಂತ ಬರ್ದು ಬರ್ದು ಕೊಟ್ಬಿಡೋದು. ಒಬ್ಬರು ಡ್ಯೂಟಿ ಡಾಕ್ಟ್ರು ಬಂದರೆ ಅವರೊಂದು ಬರ್ಕೊಡ್ತಾರೆ, ಇನ್ನೊಬ್ರು ಸ್ಟೂಡೆಂಟ್ ಯಾರು ಬಂದರೆ ಅವರೊಂದು ಬರ್ತಾರೆ. ಸೊ ಈ ಥರ ಮಾಡ್ತಾರೆ. ನಮ್ಗೆ ಆಲ್ಮೋಸ್ಟ್ ಬರೀ ಫಾರ್ಟಿ ತೌಸಂಡ್ವರೆಗೂ ಖರ್ಚಾಯಿತು, ಏನು ಫ್ರೀ ಏನಾಗಿಲ್ಲ. ಬಿ ಪಿ ಎಲ್ ಕಾರ್ಡ್ ಇದ್ರು ಅಷ್ಟೇ. ಆ್ಯಂಡ್ ಆಯುಷ್ಮಾನ್ ಕಾರ್ಡಲ್ಲಿ ಏನು ವರ್ಕ್ ಆಗಲಿಲ್ಲ ನಮಗೆ, ಯಾಕಂದರೆ ಊರಿಂದ ಬರೋರು ಲೆಟ್ರ್ ತೊಗೊಂಡು ಬಂದರೆ ಅದರಿಂದ ಸ್ವಲ್ಪ ಡಿಸ್ಕೌಂಟ್ ಆಗುತ್ತಂತೆ. ಹಂಗಾದ್ರೂ ನೀವು ಇಷ್ಟು ಅಂತ ಪೇ ಮಾಡಲೇಬೇಕು ಅವ್ರಿಗೆ, ಒಂದು ಹದಿನೈದು ಇಪ್ಪತ್ತು ಸಾವಿರ. ನಿಮ್ಗೆ ಏನಲ್ಲಿ ಫ್ರೀ ಅಂತ ಆಗೋದೇ ಇಲ್ಲ.
ನಮಗೆ ಫಾರ್ಟಿ ತೌಸಂಡ್ವರೆಗೂ ಬಿತ್ತು. ಅದನ್ನು ಅಷ್ಟೇ ನನ್ನ ತಮ್ಮ ನಾನು ಶೇರ್ ಮಾಡಿಕೊಂಡು ಪೇ ಮಾಡಿದ್ವಿ. ಆ್ಯಂಡ್ ಇವಾಗೂ ಇನ್ನೂ ಮುಗ್ದಿಲ್ಲ ಟ್ರೀಟ್ಮೆಂಟು. ಅದೇನು ಅವರು ಮೂಗಲ್ಲಿರೋ ಗೆಡ್ಡೆ ತೆಗ್ದಿರ್ತಾರಲ್ಲ, ಅದನ್ನು ಬಾಕ್ಸ್ಗೆ ಹಾಕಿ ಕೊಟ್ಟಿದ್ದಾರೆ. ಅದನ್ನು ನಾವು ಲ್ಯಾಬ್ ಕೊಟ್ಟು ಟೆಸ್ಟ್ ಮಾಡಿಸ್ಬೇಕು, ಏನಕ್ಕೆ ಬಂದಿದೆ ಏನು ಅಂತೆಲ್ಲ. ಅದಾದಮೇಲೆ ಅದ್ರ ನೋಡಿ ಅದ್ರ ಮೇಲೆ ಅವ್ರಿಗೆ ಟ್ರೀಟ್ಮೆಂಟ್ ಇನ್ನೂ ಬಾಕಿ ಇದೆ. ಸೊ ಅದೆಲ್ಲ ಹೇಗೋಗುತ್ತೆ ಏನು ಅಂತ ನಾನು ಹೇಳ್ತೀನಿ ನಿಮಗೆ. ಈಗ ಸದ್ಯಕ್ಕೆ ಮನೆಗೆ ಬಂದಿದ್ದಾರೆ, ನೋಡ್ಬೋದು, ಒಂಚೂರು ಸುಧಾರಿಸ್ಕೊತಾ ಇದ್ದಾರೆ. ಇನ್ನೂ ಅವ್ರಿಗೊಂದು ಸ್ವಲ್ಪ ಸುಸ್ತು ಆ ಥರ ಎಲ್ಲ ಇದೆ, ಮೆಡಿಸನ್ ಎಲ್ಲ ತೊಗೊಬೇಕು. ಸೊ ಇಷ್ಟಿದೆ ಹಾಸ್ಪಿಟ್ಲದು. ಏನಕ್ಕೆ ಬಂತು ಏನು ಅಂತ ನನಗೂ ನಿಜವಾಗಿ ಗೊತ್ತಿಲ್ಲ, ನಮ್ಮ ಅಮ್ಮಂಗೂ ಗೊತ್ತಿಲ್ಲ. ಅಲ್ಲಿ ಬಂದಿರೋ ಡಾಕ್ಟ್ರು ಯಾರೋ ಒಬ್ಬರು ಹೇಳ್ತಾ ಇದ್ರಂತೆ, ಈ ಹಾರ್ಪಿಕ್ಕು, ಡೊಮ್ಯಾಕ್ಸು ಮತ್ತು ಆ್ಯಸಿಡ್ ಎಲ್ಲ ಯೂಸ್ ಮಾಡ್ತಾರಲ್ಲ ಬಾತ್ರೂಮ್ಗೆ, ಆ ಥರ ಕೆಮಿಕಲ್ಸಿಂದನೂ ಈ ಥರ ಆಗೋ ಚಾನ್ಸಸ್ ಇರುತ್ತಮ್ಮ, ನಮಗೂ ಗೊತ್ತಿಲ್ಲ. ಅದು ಫಸ್ಟು ಅದೇನು ಅವರು ಗೆಡ್ಡೆ ತೆಗ್ದಿದ್ದಾರೆ, ಅದನ್ನು ನಾವು ಲ್ಯಾಬಿಗೆ ಕೊಟ್ಟು ಅದನ್ನು ಚೆಕ್ ಮಾಡಿಸಿದ ಮೇಲೇ ಅದು ಏನರಿಂದ ಬಂದಿರ್ಬೋದು ಅಂತ ಒಂದಷ್ಟು ಗೊತ್ತಾಗುತ್ತೆ. ಅಲ್ಲಿವರೆಗೂ ನಮಗೂ ಏನೂ ಹೇಳೋಕ್ಕಾಗಲ್ಲ ಅಂತ. ಅಲ್ಲಿರೋ ಪೇಷಂಟ್ಸು ಅಷ್ಟೇ ತುಂಬ ಜನ ತುಂಬ ರೀಸನ್ಗೆ ಅಡ್ಮಿಟ್ ಆಗಿದ್ರು. ಒಬ್ಬರು ಕಿವಿ ಹತ್ರ ಬಂದ್ಬಿಟ್ಟಿತ್ತು, ಒಬ್ಬರು ಗದ್ದದ ಹತ್ರ, ಅಪ್ಪ ಅದನ್ನೆಲ್ಲ ನೆನ್ಸ್ಕೊಳ್ಳೋಕ್ಕೆ ಆಗಲ್ಲ. ಅಲ್ಲಿ ಮುಂದೆ ಒಂದು ಅಜ್ಜಿ ಇದ್ದರು. ನಾನು ನಾರ್ಮಲಾಗಿ ಹಿಂಗೆ ವಿಸಿಟ್ಗೆ ಹೋಗಿದ್ದೆ. ವಿಸಿಟ್ ಮುಗಿಸ್ಕೊಂಡು ನಮ್ಮಮ್ಮನ ಸರಿ ಮನೆಗೆ ಹೊರಡ್ತೀನಿ, ನಾಳೆ ಬರ್ತೀನಮ್ಮ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ಮತ್ತೆ ಬರ್ತೀನಿ ಅಂತ ಹೇಳಬಾರ್ದು, ಇದೊಂಥರ ನರ್ಕದ ಮನೆ ಇದ್ದಂಗೆ ಅಂತೆಲ್ಲ ಅವ್ರು ಹೇಳ್ತಾಯಿದ್ರು. ನಿಜವಾಗ್ಲೂ ಜಲ್ ಅಂತ್ಬಿಡ್ತು. ಅವರಂತೂ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಇದ್ದಾರಂತೆ. ಸೊ ಡಿಪೆಂಡ್ ನಿಮಗೆ ಏನು ಆಗಿದೆ ಅದ್ರ ಮೇಲೆ ಅಲ್ಲಿ ಇಟ್ಕೊತಾರೆ. ನಾವು ಅಮ್ಮನಿಗೂ ಇನ್ನೊಂದು ಎರಡು ದಿನ ಇರಿ ಅಂದರು. ನಮ್ಮಮ್ಮ ಇಲ್ಲ ನಾನು ಬೇಕಾದ್ರೆ ಬಂದು ಹೋಗಿ ಮಾಡ್ತೀನಿ, ನಾನು ಡಿಸ್ಚಾರ್ಜ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದಿದ್ದು. ಅಲ್ಲೇನಂದರೆ ಬೆಡ್ ಚಾರ್ಜಸ್ ಕಮ್ಮಿ. ನಾವು ತೊಗೊಂಡಿದ್ದು ಜನ್ರಲ್ಲು, ನಿಮಗೆ ಬೇಕಂದರೆ ಸಪ್ರೇಟ್ ಥರದ್ದು ಸಿಗುತ್ತೆ, ಅದ್ರ ಮೇಲೆ ಡಿಪೆಂಡು. ನಮ್ಮದಲ್ಲಿ ಅಲ್ಲಿ ಬರೀ ತ ತ್ರೀ ತೌಸಂಡ್ ರುಪೀಸ್ ಏನೋ ಇತ್ತು ಅಷ್ಟೇ ಬೆಡ್ ಚಾರ್ಜ್. ಆ ಥರ ನಮಗೆ ಗೊತ್ತಿರಲಿಲ್ಲ, ಇವ್ರು ನನಗೆ ಎಸ್ಪೆಷಲಿ ನನಗೆ ಗೊತ್ತಿರಲಿಲ್ಲ ಈ ಥರ ಎಲ್ಲ ಅಂತ. ಇಲ್ಲಾಂದರೆ ಅದೇ ನೀವು ಎಷ್ಟೊಂದು ಜನ ಬೇರೆ ಕಡೆ ಕೂಡ ಸಜೆಸ್ಟ್ ಮಾಡಿರಿ. ಒಬ್ಬರು ಸಪ್ತಗಿರಿ ಅಂತ ಯಾವುದೋ ಒಂದು ಹೇಳಿದ್ರು, ಆ್ಯಂಡ್ ಇನ್ನೊಬ್ಬರು ಅದೇ ಬಿ ಜಿ ಎಸ್ ಹೇಳಿದ್ರು, ನೀವು ಈ ಇಲ್ಲೆಲ್ಲಿ ಹೋಗಬೇಕಿತ್ತು, ಆ್ಯಂಡ್ ಇನ್ಶೂರೆನ್ಸ್ ಮಾಡಿಸ್ಕೊಂಡು ಯಾವ್ದಾದ್ರು ಪ್ರೈವೇಟಲ್ಲಿ ಚೆನ್ನಾಗಿರೋ ಕಡೆನೇ ನೀವು ಮಾಡಿಸ್ಕೋಬೇಕಿತ್ತು ಅಂತೆಲ್ಲ ಹೇಳ್ತಾಯಿದ್ರಿ. ನಮಗೆ ನಿಜ ಐಡಿಯಾನೇ ಇರಲಿಲ್ಲ ಆಯಿತಾ. ನಮಗೆ ಈ ಥರ ಸಡನ್ನಾಗಿ ಹಿಂಗಾಗುತ್ತೆ, ಆ ಥರ ನಮಗೆ ಮದುವೆ ಆಗಿ ಹಿಂಗೆ ಎರಡು ಮೂರು ದಿವಸಕ್ಕೆ ಈ ಥರ ಎಲ್ಲ ಆಗುತ್ತೆ ಹಿಂಗೆ ಅಂತೆಲ್ಲ ಯಾರಿಗೆ ತಾನೇ ಗೊತ್ತಿರುತ್ತೆ. ಅದರಲ್ಲೂ ಏನಾದ್ರು ಮುಂಚೆಯಿಂದ ಸಿಮ್ಟಮ್ಸ್ ಎಲ್ಲ ಇದ್ದೇ ಇದ್ದರೆ ಅದರಿಂದ ನಮಗೆ ಗೊತ್ತಾಗಿರೋದು. ಏನೂ ಇಲ್ಲದೆ ಸಡನ್ನಾಗಿ ಅಂದರೆ ನಮಗೂ ಒಂದು ಐಡಿಯಾ ಇರಲಿಲ್ಲ. ಆ್ಯಂಡ್ ಮಾಡಿಸ್ಬೇಕು ಇವಾಗ. ನಮ್ಮ ಇದು ಈ ಇದು ಒಂದು ಇನ್ಸಿಡೆಂಟ್ ಆದಮೇಲೆ ಒಂದಷ್ಟು ನನಗೂ ಕೂಡ ಗೊತ್ತಾಗಿದೆ ಏನು ಎತ್ತ ಆ್ಯಂಡ್ ಯಾವ ಥರ ಇನ್ಶೂರೆನ್ಸ್ ತೊಗೋಬೇಕು. ಇನ್ಶೂರೆನ್ಸಲ್ಲೂ ಅಷ್ಟೇ ತುಂಬ ಥರ ಇದೆ, ಒಂದೊಂದು ಕಡೆ ಒಂದೊಂದು ಥರ. ಒಂದೊಂದು ಕಡೆ ನಿಮ್ಮ room bed charge, doctor visit ಅದೆಲ್ಲ ಕವರೇ ಆಗೋದಿಲ್ಲ, ಮೆಡಿಸನ್ ಎಲ್ಲ. ಒಂದೊಂದು ಸತಿ ನೀವು ಜಾಸ್ತಿದು ಇನ್ಶೂರೆನ್ಸ್ ತೊಗೊಂಡ್ರೆ ಅದು ಒಂದಷ್ಟು ಕವರ್ ಆಗೋ ಥರದ್ದು ಎಲ್ಲ ಇದೆ. ಅದನ್ನೆಲ್ಲ ನೋಡಿ ಮಾಡಿ ತಗೋಬೇಕು. ಸುಮ್ಮನೆ ಇನ್ಶೂರೆನ್ಸ್ ಇದೆ ಇನ್ಶೂರೆನ್ಸ್ ಇದೆ ಅಂತ ಹೋದರೆ ಅರ್ಧಕ್ಕೆ ಅರ್ಧನೂ ಆಗಲ್ಲ ಗೊತ್ತಾ. ಆ್ಯಂಡ್ ಅದನ್ನೆಲ್ಲ ನೋಡಿ ಮಾಡಿ ತೊಗೋಬೇಕು. ಇಷ್ಟು ಅಪ್ಡೇಟ್.
ನನಗೆ ಕೇಳಿದ್ದಷ್ಟೇ. ಒಂದಷ್ಟು ಜನ ತುಂಬ ಸಾಫ್ಟಾಗಿ ಕೂಡ ಕೇಳಿದ್ರಿ, ಒಂದಷ್ಟು ಜನ ತುಂಬ ರೂಡಾಗಿ ಹೇಳಿದಿರ, ನೀವು ಇಷ್ಟೊಂದು ಖರ್ಚು ಮಾಡ್ತೀರಾ, ಇಷ್ಟೊಂದು ಗೋಲ್ಡು ಅದು ಇದು ಎಲ್ಲ ತೊಗೊತೀರಾ, ನಿಮ್ಮ ಅಮ್ಮನ ನೋಡಿದ್ರೆ ಈ ಥರ ಹಾಸ್ಪಿಟ್ಲಿಗೆ ಸೇರಿಸಿದ್ದೀರಾ ಹಂಗೆ ಹಿಂಗೆ ಅಂತ ಹೇಳೋರು ಹೇಳ್ತೀರಾ. ನಮಗೆ ಗೊತ್ತು ನಮ್ದು ಏನಾಗಿದೆ ಅಂತ. ನಾವು ಒಂದು ದೊಡ್ಡ ವಿಷಯಕ್ಕೆ ಕೈ ಹಾಕಿದ್ದೀವಿ ಆ್ಯಂಡ್ ಅದರಿಂದ ನಮ್ಮ ಏನಿದೆ ಅಮೌಂಟು ಅದೆಲ್ಲ ಅಲ್ಲಿಗೆ ಹೋಗ್ತಾಯಿದೆ. ಸೊ ನಮ್ಗೆ ನಿಜವಾಗ್ಲೂ ನನಗೆ ಎರಡೂವರೆ ಲಕ್ಷ ಒಂದು ತುಂಬ ದೊಡ್ಡ ಹೆವಿ ಅಮೌಂಟ್, ನನಗೆ ಆಗೋದೇ ಇಲ್ಲ ಅಂತ ಏನಿರಲಿಲ್ಲ. ಅಲ್ಲೇ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ನಮ್ಮ ಅಪ್ಪ ಅಮ್ಮಂಗೂ ಒಂದು ಮನಸ್ಸಲ್ಲಿ ಇರುತ್ತೆ ಅಲ್ವಾ, ಎಲ್ಲ ನನ್ನ ಮೇಲೆ ಡಿಪೆಂಡ್ ಆಗಬಾರ್ದು. ಆ್ಯಂಡ್ ಸುಹಾಸ್ಗೂ ಜಾಸ್ತಿ ಕೇಳೋಕ್ಕಾಗಲ್ಲ, ಯಾಕಂದ್ರೆ ಅವನು ಮದುವೆ ಎಲ್ಲ ಮಾಡ್ಕೊಂಡು ಖರ್ಚೆಲ್ಲ ಮಾಡಿಕೊಂಡು ಪಾಪ ಅವನಿನ್ನೂ ಪಾಪ ಹನಿಮೂನ್ ಕೂಡ ಹೋಗಲಿಲ್ಲ. ಸೊ ಅವನಿಗೂ ಕೇಳಬಾರ್ದು, ಆದಷ್ಟು ಕಮ್ಮಿಲೇ ಮಾಡ್ಕೊಂಬರ್ಬೇಕು ಅನ್ನೋ ಮನಸ್ಸು ಅವ್ರಿಗೂ ಇರುತ್ತೆ. ನಾವು ಎಷ್ಟೇ ಫೋರ್ಸ್ ಮಾಡ್ಬೋದು ಇಲ್ಲ ಇಲ್ಲ ಅಂತ, ಬಟ್ ಅವರು ಒಪ್ಕೋಬೇಕು. ವೀರುಗಾದರೆ ಹೆಂಗೋ ಮಾಡಿ ಸುಮ್ಮನೆ ನಡಿ ಅಂದ್ಬಿಟ್ಟು ಅವನೇನೋ ಮಾಡಿ ಕರ್ಕೊಂಡು ಹೋಗ್ಬಿಡ್ಬೋದು. ಬಟ್ ನಾವು ಅಪ್ಪ ನಮ್ಮ ಅಮ್ಮನಿಗೆ ನಾನು ಒಪ್ಪಿಸಿ ಅವರು ಹೇಳಿ ಮಾಡಿ ತೊಗೋಬೇಕಿತ್ತು. ಆಮೇಲೆ ಅವರು ಇಲ್ಲ ಚೆನ್ನಾಗಿದೆ, ಡಾಕ್ಟ್ರು ಚೆನ್ನಾಗಿದೆ, ಒಂದು ಇಬ್ಬರು ಮೂರು ಜನ ನನಗೆ ಅದೇ ಹೇಳಿದ್ರು, ಇಲ್ಲ ತುಂಬ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ ಆ್ಯಂಡ್ ಮೆಡಿಸನ್ ಎಲ್ಲ ಚೆನ್ನಾಗಿದೆ ಕಿಮ್ಸಲ್ಲಿ ಅಂತ. ಸೊ ಹಾಗಾಗಿ ನಾವು ನೋಡಿ ಮಾಡಿ ಅಲ್ಲಿ ಹೋಗಿದ್ದು. ನನಗೆ ಸರ್ಜರಿ ಆಗಿದ್ದ ಬಗ್ಗೆ, ಡಾಕ್ಟ್ರ್ ಬಗ್ಗೆ ಎಲ್ಲ ಏನೂ ಬೇಜಾರಿಲ್ಲ. ನಂಗೆ ಒಂದೇ ಬೇಜಾರಿರೋದು ಅಲ್ಲಿರೋ ಸ್ಟಾಫ್ಗಳ ಬಗ್ಗೆ ಆ್ಯಂಡ್ ನರ್ಸ್ಗಳ ಬಗ್ಗೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲರೂ ಒಂದೇ ಥರ ಇರಲ್ಲ ಅಲ್ವಾ. ಸೊ ನೀವು ಅದನ್ನೇ ಅರ್ಥ ಮಾಡ್ಕೋಬೇಕು, ಸುಮ್ಮನೆ ಕಮೆಂಟ್ ಮಾಡೋದಲ್ಲ. ನಮ್ಮ ಲೈಫಲ್ಲಿ ಏನು ನಡೀತಾ ಇರುತ್ತೆ ಏನು, ಆ್ಯಂಡ್ ಸಡನ್ನಾಗಿ ಏನಾದ್ರು ಒಂದು ಆಗಿಬಿಟ್ರೆ ನಿಮಗೆ ಗೊತ್ತಾಗುತ್ತೆ ಮನೇಲಿ ಪರಿಸ್ಥಿತಿ ಹೇಗಿರುತ್ತೆ ಏನು ಅನ್ನೋದು. ಸೊ ಇಷ್ಟ ಆಯಿತು. ಈಗ ಮನೆಗೆ ಬಂದಿದ್ದಾರೆ, ಅದೇ ಲ್ಯಾಬ್ ರಿಪೋರ್ಟ್ ಎಲ್ಲ ಬರಲಿ, ಅದಾದಮೇಲೆ ಪ್ರೊಸೀಜರ್ ಏನಿರುತ್ತೆ ಏನು ಅನ್ನೋದೆಲ್ಲ ಕಮಿಂಗ್ ಡೇಸಲ್ಲಿ ಶೇರ್ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಸ್ವಲ್ಪ ಸುಧಾರಿಸ್ಕೊತಾ ಇದ್ದಾರೆ, ಆರಾಮಾಗಿದ್ದಾರೆ. ನಾನು ಕೂಡ ಸುಧಾರಿಸ್ಕೊತಾ ಇದ್ದೀನಿ. ನನಗೂ ತುಂಬ ಜನ ಸ್ವಾತಿ ನೀವು ಹುಷಾರು, ನೀವು ಸ್ವಲ್ಪ ಆರಾಮಾಗಿರಿ ಅಂತ ಇದ್ದರು. ನನಗೆ ಆ ಥರ ಎಲ್ಲ ನೋಡಿದ್ರೆ ತಡ್ಕೊಳಕ್ಕಾಗೋದಿಲ್ಲ. ಆ್ಯಂಡ್ ಅದು ತುಂಬ ಜನ ನೀವು ನನಗೂ ಅದೇ ಥರ ಆಗುತ್ತೆ ಅಂತ ಹೇಳ್ತಾಯಿದ್ರಿ. ಸೊ ನಾನು ಒಂದು ಎರಡು ಮೂರು ದಿನ ಸುಧಾರಿಸ್ಕೊಂಡಿದ್ದೀನಿ, ನಂಬ್ತೀರೋ ಇಲ್ವೋ ನೀವು. ಮನೆಗೆ ಬಂದಮೇಲೂ ಅಷ್ಟೇ ಒಂಥರ ಫುಲ್ಲು ಸುಸ್ತು, ತಲೆ ಚಕ್ಕರ್ ಹೊಡಿಯೋದು ಎಲ್ಲ ಆಗ್ತಾಯಿತ್ತು. ಈಗ ನಿನ್ನೆ ಮೊನ್ನೆಯಿಂದ ಒಂಚೂರು ಆರಾಮಾಗಿದ್ದೀನಿ. ಸೊ ಹಾಗಾಗಿ ಲಾಸ್ಟ್ ವಿಡಿಯೋದಲ್ಲಿ ಆಡಿಯೋ ಕೂಡ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಬೇಜಾರು ಮಾಡ್ಕೋಬೇಡಿ, ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಈ ಥರ ಆಗಿಬಿಡುತ್ತೆ. ಆ್ಯಂಡ್ ನನಗೂ ಅಷ್ಟು ಎನರ್ಜಿ ಇರಲಿಲ್ಲ, ಎರಡೆರಡು ಸತಿ ನಾನು ಚೆಕ್ ಮಾಡಬೇಕಿತ್ತು, ಅರ್ಜೆಂಟಲ್ಲಿ ಚೆಕ್ ಮಾಡಿರಲಿಲ್ಲ. ಮೂರ್ನಾಲ್ಕು ದಿನ ವ್ಲಾಗ್ ಹಾಕಿರಲಿಲ್ಲ. ನೀವು ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾಯಿದ್ರಿ, ಸರಿ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಹಂಗೆ ನೋಡಿದೆ, ಅರ್ಧಂಬರ್ಧ ಹಾಕ್ಬಿಟ್ಟಿದ್ದೆ. ಸೊ ಒಂದು ಸ್ವಲ್ಪ ಅದು ಗುರ್ರು ಗುರ್ರು ಅನ್ನೋ ಥರ ಆಗಿದೆ ವಾಯ್ಸು. ಒಂದು ಸ್ವಲ್ಪ ವಾಲ್ಯೂಮ್ ಇಟ್ಕೊಂಡು ಒಂಚೂರು ಇಲ್ಲ ಟಿ ವಿ ಕನೆಕ್ಟ್ ಮಾಡ್ಕೊಂಡು ನೋಡಿದ್ರೆ ಓಕೆ ಇದೆ. ಬಟ್ ಒಂದೊಂದು ಫೋನಲ್ಲಿ ಕ್ಲೀನಾಗಿ ಕೇಳಿಸ್ತಾ ಇಲ್ಲ, ಆಡಿಯೋ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಸಾರಿ. ನಾನು ಆದಷ್ಟು ರೀಚೆಕ್ ಮಾಡ್ತೀನಿ, ಎರಡು ಮೂರು ಸತಿ ನೋಡೇ ನಾನು ವೀಡಿಯೋ ಅಪ್ಲೋಡ್ ಮಾಡೋದು, ಯಾಕಂದರೆ ಇಷ್ಟು ವರ್ಷದಿಂದ ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ನನಗೂ ಗೊತ್ತಿರುತ್ತೆ ಏನೇನು ಹೆಂಗೆ ಹಿಂಗೆ ಅಂತ. ಬಟ್ ಒಂದೊಂದು ಸತಿ ನಾವು ಎಷ್ಟೇ ಹುಷಾರಾಗಿದ್ರು ಈ ಥರ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಸಾಕು, ನಿಮ್ಗೆ ಏನೇನು ಅಪ್ಡೇಟ್ ಕೊಡಬೇಕಿತ್ತು, ಒಂದಷ್ಟು ಕ್ವೆಶನ್ಸ್ ಇತ್ತಲ್ಲ ಅದಕ್ಕೆಲ್ಲ ಆನ್ಸರ್ ಮಾಡಿದ್ದೀನಿ. ಇನ್ನೇನು ಕ್ವಶನ್ ಇಲ್ಲ ಅನ್ಕೊತೀನಿ. ಏನಾದರೂ ಕ್ವೆಶನ್ಸ್ ಇದ್ದರೆ ಹೇಳಿ. ಸೊಳ್ಳೆ ಕಚ್ತಿದ್ದೆ.
ಸರಿ, ಕ್ವಶನ್ಸ್ ಇದ್ದರೆ ಹೇಳಿ, ನಾನು ಕಮೆಂಟಲ್ಲಿ ಹೇಳ್ತೀನಿ, ಇಲ್ಲ ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ ಏನಾದ್ರು ಇದ್ದರೆ. ಸೊ ಅಷ್ಟೇ ಎಲ್ಲ. Bye, lots of love, thanks for watching.